ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರು-ಕೊಡಗು ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ಗೆ ಅಭಿನಂದನಾ ಕಾರ್ಯಕ್ರಮ. ಮೈಸೂರಿನ ಬಿಜೆಪಿ ಕಚೇರಿಯಲ್ಲಿ ಕಾರ್ಯಕ್ರಮ. ಮೈಸೂರು ನಗರ ಬಿಜೆಪಿ ಮಹಿಳಾ ಮೋರ್ಚಾ ವತಿಯಿಂದ ಆಯೋಜನೆ. ಕಾರ್ಯಕ್ರಮದ ಉದ್ಘಾಟನೆ ಮಾಡಿದ ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್. ನೂತನ ಸಂಸದ ಯದುವೀರ್ರನ್ನು ಅಭಿನಂದಿಸಿದ ಮಹಿಳಾ ಮೋರ್ಚಾ ಪದಾಧಿಕಾರಿಗಳು. ಈ ವೇಳೆ ಬಿಜೆಪಿ ನಗರಾಧ್ಯಕ್ಷ ಎಲ್ ನಾಗೇಂದ್ರ, ಮಾಜಿ ಮೇಯರ್ ಸಂದೇಶ್ ಸ್ವಾಮಿ, ಮಾಜಿ ಉಪಮೇಯರ್ ಡಾಕ್ಟರ್ ರೂಪಾ, ನಗರ ಮಹಿಳಾ ಮೋರ್ಚಾ ಅಧ್ಯಕ್ಷೆ ರೇಣುಕಾರಾಜ್ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು.
ತಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇವೆ.
ಸ್ವಾಗತ ಭಾಷಣ.
ಮೇಡಮ್, ವೇಟ್ ಮಾಡಿ.
माता की जय। बोलो भारत माता की जय।
बोलो यदुवीर महाराज की जय।
भारत माता की
जय। भारत माता की जय। भारत माता की जय।
ವೇಟ್ ಮಾಡಿ ಮೇಡಮ್. ಮೇಡಮ್, ಈ ಕಡೆ ನೋಡಿ. ಈ ಕಡೆ ನೋಡಿ ಮೇಡಮ್, ನಿಂತ್ಕೊತಾರೆ ಅವರು.
ಮೇಡಮ್, ಅಲ್ಲೇ ಬರ್ತಾರೆ ಮೇಡಮ್.
ನೀವೇನು ಆ ಕಡೆ ಈ ಕಡೆ ನೋಡ್ತಾ ಇರ್ತೀರ?
ಒಳಗೆ ಬನ್ನಿ ಮೇಡಮ್.
ರೆಡಿನಾ?
भारत माता की, भारत माता की, वंदे, वंदे।
ಹಿಂದೆ, ಹಿಂದೆ, ಹಿಂದೆ.
ನಾವು ಇದನ್ನ ತುಂಬಾ ನಿರೀಕ್ಷೆ ಮಾಡಿ ಒಂದು ಇಟ್ಕೊಂಡಿದ್ದು. ಅದರಲ್ಲೂ ಅತಿ ಹೆಣ್ಣು ಮಕ್ಕಳು ನಾವು ಈ ಬೈಕನ್ನ ಇಟ್ಕೊಂಡಿದ್ದು. ಯಾಕೆಂದ್ರೆ ಯದುವಂಶದಲ್ಲಿ ಅನೇಕ ಹೆಣ್ಣು ಮಕ್ಕಳಿಗೆ ಅನೇಕ ಸೌಲಭ್ಯಗಳನ್ನ ಮಾಡಿ ಇವತ್ತೇನಾದ್ರೂ ನಮ್ಮ ಹೆಣ್ಮಕ್ಳು, ನಮ್ಮ ಗಂಡು ಮಕ್ಳಾಗ್ಲಿ ಹೆಣ್ಮಕ್ಳಾಗ್ಲಿ ಒಂದು ವಿದ್ಯಾಭ್ಯಾಸನ ಇವತ್ತು ಪಡೆದಿದ್ದಾರೆ. ಸೊ ಇಷ್ಟೊಂದು ರ್ಯಾಂಕ್ ಬಂದು ನಮ್ಮ ಮೈಸೂರಿಗೆ ಅತ್ಯುನ್ನತ ಒಂದು ಹೆಸರನ್ನ ತಂದ್ಕೊಟ್ಟಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ನಮ್ಮ ಯದುವಂಶ ಕೂಡ. ಯಾಕೆಂದ್ರೆ ಅವತ್ತೇನಾದ್ರೂ ನಮ್ಮ ಕೆಂಪರಂಗಮಣಿ ಅವರು ಹಾಗೂ ವಾಣಿವಿಲಾಸ ತಾಯಿ ಅವರು ಅರಮನೆ ಒಳಗಡೆ ಒಂದು ಶಾಲೆಯನ್ನ ತೆರೆದಿಲ್ಲದಿದ್ದರೆ ಇವತ್ತು ನಾವು ಈ ವಿದ್ಯಾಭ್ಯಾಸವನ್ನ ಕಲೀಲಿಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ಹಾಗಾಗಿ ಇವತ್ತು ಏನೇ ಒಂದು ಕೊಡುಗೆ ಇದ್ರು ಕೂಡ ಅದು ನಮ್ಮ ಯದುವಂಶಕ್ಕೆ ಸೇರ್ಬೇಕು ಅಂತ ಹೇಳಿ ಇವತ್ತು ನಾವು ಕರೆದಿರೋ ಒಂದು ಸಂಸದರಿಗೆ ಇವತ್ತು ಒಂದು ಅಭಿನಂದನೆ ಕಾರ್ಯಕ್ರಮವನ್ನ ಮೈಸೂರು ನಗರ ಮಹಿಳಾ ಮೋರ್ಚಾ ವತಿಯಿಂದ ಹಮ್ಮಿಕೊಂಡಿದ್ದೀವಿ. ಸೊ ಇದು ತುಂಬಾ ಖುಷಿ ವಿಚಾರ. ಜೊತೆಗೆ ನಮ್ಮ ಅತಿ ಹೆಚ್ಚು ಅಂಕ ಪಡೆದಿರ್ತಕ್ಕಂಥ ಮಕ್ಕಳಿಗೆ PUC ಮತ್ತೆ SLC ಮಕ್ಕಳಿಗೆ ಒಂದು ಸನ್ಮಾನ ಸಮಾರಂಭವನ್ನು ಕೂಡ ಇವತ್ತು ಹಮ್ಮಿಕೊಂಡಿದ್ದೀವಿ. ಸೊ ವೇದಿಕೆ ಮೇಲಿರುವ ನೂತನ ಸಂಸದರಾದ ಯದುವೀರ್ ಶ್ರೀ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರೇ ಹಾಗೂ
ಅಂತ ಹೇಳಿದ್ರೆ ತಪ್ಪಾಗಲ್ಲ, ಖಂಡಿತ ಬಲ ಬರುತ್ತೆ. ತಂದೆ ತಾಯಿ ಇಬ್ರು ಬಂದಿದ್ದೀರಿ ಅನೇಕ ಜನ ಮಕ್ಕಳ ಜೊತೆ. ಯಾವಾಗಲೂ ಹೇಳ್ತಾ ಇರ್ತೀವಿ, ಪ್ರತಿಭಾ ಪುರಸ್ಕಾರ ಅನ್ನುವಂಥದ್ದು ಒಂದಷ್ಟು ವಿದ್ಯಾರ್ಥಿಗಳಿಗೆ ಬೆಂತಟ್ಟುವಂತ ಪ್ರೋತ್ಸಾಹ ಮಾಡುವಂತ ಕಾರ್ಯಕ್ರಮ. ನಾವು ಆಸ್ತಿ ಮಾಡ್ತೀವಿ, ಸೈಟ್ ಮಾಡಿದ್ರೆ ಇನ್ಯಾರೋ ಬಂದು ಬೇಲಿ ಹಾಕೊಂಡ್ಬಿಡ್ತಾರೆ. ದುಡ್ಡು ಮಾಡಿದ್ದೆ ಆದ್ರೆ ಮೊನ್ನೆನೂ ನಾವು ನೋಡಿದ್ದೀವಿ, ಒಬ್ಬ ಚಿನ್ನ ಬೆಳ್ಳಿ ವ್ಯಾಪಾರಿ ಮನೆಯಲ್ಲಿ ಅಂಗಡಿ ಒಳಗೆ 60 ಕೋಟಿ ರೂಪಾಯಿ ಸೀಸ್ ಮಾಡಿದ್ದನ್ನು ನಾವು ನೋಡಿದ್ವಿ. ಅಂದ್ರೆ ದುಡ್ಡಿಟ್ರೆ ದುಡ್ಡು ಏನ್ ಶಾಶ್ವತ ಅಲ್ಲ, ಆಸ್ತಿ ಮಾಡಿದ್ರೆ ಇನ್ಯಾರ್ದೋ ಪಾಲಾಗುತ್ತೆ ಅನ್ನುವಂಥ ಭಯ ಇರುವ ಈ ಕಾಲದಲ್ಲಿ ವಿದ್ಯೆ ಒಂದೇ ಯಾರೂ ಕಲಿಯಕ್ಕಾಗಲ್ಲ ಅನ್ನುವಂಥದ್ದು. ಆ ರೀತಿಯಲ್ಲಿ ವಿದ್ಯೆಯನ್ನ ಕಲಿತು ಪ್ರತಿಭಾ ಪುರಸ್ಕಾರಕ್ಕೆ ತಾವೆಲ್ಲರೂ ಆಯ್ಕೆ ಆಗಿದ್ದೀರಿ. ನಾನು ಕಳೆದ ವರ್ಷ ಶಾಸಕನಾದಂತ ಸಂದರ್ಭದಲ್ಲಿ ಕೃಷ್ಣರಾಜ ಕ್ಷೇತ್ರದ ವ್ಯಾಪ್ತಿಯ ಸರ್ಕಾರಿ ಹೈಸ್ಕೂಲ್ಗಳಲ್ಲಿ ಎಷ್ಟು ಜನ ವಿದ್ಯಾರ್ಥಿಗಳು SLC ಬರೆದಿರೋ ತೇರ್ಗಡೆ ಆಗಿದ್ದಾರೆ ಅಂತೇಳಿ ಆ ಸಂದರ್ಭದಲ್ಲಿ ನೋಡಿದಾಗ 4000 ವಿದ್ಯಾರ್ಥಿಗಳು SLC ಪರೀಕ್ಷೆಯನ್ನ ಬರೆದಿದ್ರು. ಚಪ್ಪಾಳೆ ಹೊಡಿಬೇಡಿ, ನಾನು ಚೂರು ಕಥೆ ಹೇಳ್ತೀನಿ. ಅಲ್ಲಿ ನಾನು ಕೇಳಿದೆ, 625 ನಂಬರ್ಗೆ 620ಕ್ಕೂ ಹೆಚ್ಚು ಸಂಖ್ಯೆ ತೆಗೆದುಕೊಂಡಿರುವ ಮಕ್ಕಳ ಸಂಖ್ಯೆ ಎಷ್ಟು ಅಂತೇಳಿ ಅಲ್ಲಿ ಪ್ರಶ್ನೆ ಮಾಡಿದಾಗ ಕೇವಲ 4 ಜನ ಕೈ ಎತ್ತಿದ್ದು. ಕೇವಲ ಇಡೀ 4000 ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರುವಂತ ಮಕ್ಕಳಲ್ಲಿ 620ಕ್ಕೂ ಹೆಚ್ಚು ಅಂಕಗಳನ್ನ ತೆಗೆದುಕೊಂಡಂತವ್ರ ಸಂಖ್ಯೆ 4 ಬಂಧುಗಳೇ.
ಆಮೇಲೆ ಆ ಒಂದು ಕಾರ್ಯಕ್ರಮಕ್ಕೆ ಓರಿಯಂಟೇಶನ್ ಪ್ರೋಗ್ರಾಮ್ ತರ ಮಾಡಿ ಸಾರ್ವಜನಿಕ ಶಿಕ್ಷಣ ಇಲಾಖೆಯಿಂದ ಯಾರೆಲ್ಲ ಚೆನ್ನಾಗಿ ಓದ್ತಾರೆ ಪ್ರತಿಭಾವಂತರಿಗೆ ವಿಶೇಷ ತರಗತಿಗಳನ್ನು ಮಾಡಬೇಕು ಅಂತ ಹೇಳಿ ಶಾರದಾ ವಿಲಾಸ್ ಆಡಿಟೋರಿಯಂ ಅಲ್ಲಿ ಅವರ ಕ್ಲಾಸ್ ಮಾಡಿಸಿ ಕ್ರೈಸ್ತ ಕಿಂಗ್ ಕಾನ್ವೆಂಟ್ ಒಳಗೆ ಅವ್ರಿಗೊಂದು ಸ್ಪೆಷಲ್ ಕ್ಲಾಸ್ಗಳನ್ನ ಎಲ್ಲ ಮಾಡಿದ್ದರ ಫಲವಾಗಿ ಲೆಕ್ಚರರ್ಸು, ಟೀಚರ್ಸು ಮತ್ತೆ ನಮ್ಮ DDP ಇರ್ಬೋದು, BEO ಇರ್ಬೋದು, ಎಲ್ಲರ ವಿಶೇಷ ಶ್ರಮ. ಈ ವರ್ಷ 4100 ಮಕ್ಕಳಲ್ಲಿ 119 ಜನ 620ಕ್ಕೂ ಹೆಚ್ಚು ನಂಬರ್ಗಳನ್ನ ತೆಗೆದುಕೊಂಡಿದ್ದಾರೆ. ಸಂತೋಷ ಆಗಿದ್ದು ಅದು. ಕಳೆದ ಬಾರಿ 4, ಈ ಬಾರಿ 119. ಅಂದ್ರೆ ನಾವು ಮುಂದಿನ ಬಾರಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ವಿದ್ಯಾರ್ಥಿಗಳು ತೆಗೆದುಕೋಬೇಕು ಅನ್ನುವಂಥದ್ದು ಬಹಳ ಹೆಮ್ಮೆ ಅನ್ಸಿದ್ದು. ನಿಮ್ಗೆ ಇನ್ನೊಂದು ನಮ್ಮ ಕ್ಷೇತ್ರದ ವಿಷಯವನ್ನ ಯದುವೀರ್ ಸರ್ಗೆ ಶೇರ್ ಮಾಡ್ಕೊಂಡ್ಬಿಡ್ತೀನಿ ಸರ್. ನಮ್ದು 100 ಫೀಟ್ ರೋಡ್ ಅಲ್ಲಿ ಮಹಿಳಾ ಬಾಲಕಿಯರ PU college ಇದೆ. ಈ ಬಾರಿ ಆ ಕಾಲೇಜಲ್ಲಿ 7ನೇ ರ್ಯಾಂಕು PUCಗೆ ರಾಜ್ಯದಿಂದ ಬಂದಿದೆ. ಸರ್ಕಾರಿ ಕಾಲೇಜಲ್ಲಿ.
ಈಗಾಗಲೇ ನಿಮಗೆ ಗೊತ್ತಿದೆ, ಜೂನ್ 4ನೇ ತಾರೀಕು ನಮ್ಮ ಬಿಜೆಪಿ NDA ಇವರ ವಿಜೇತರಾಗಿದ್ದೀವಿ. ಆ ಸಂದರ್ಭದಲ್ಲಿ ನಿಮ್ಮ ಪ್ರತಿನಿಧಿ ಆಗುವಂಥದ್ದು ಸೌಭಾಗ್ಯ ನಮಗೆ ಸಿಕ್ಕಿದೆ. ಅದಕ್ಕಾಗಿ ನೀವು ಈ ಅಭಿನಂದನೆಯನ್ನು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀರಾ. ಅಂದ್ರೆ ನಾನು ಹಲವಾರು ಸತಿ ಹೇಳಿದ್ದೀನಿ, ಯಾವುದೇ ಒಂದು ಸನ್ಮಾನ ನಾನು ಸ್ವೀಕರಿಸ್ತಾ ಇರೋದು ನಿಮ್ಮ ಪರವಾಗಿ ಅಂತ. ಸೊ ಇವತ್ತಿನ ಸನ್ಮಾನವನ್ನು ಕೂಡ ಒಂದು ನಮ್ಮ ಕಾರ್ಯಕರ್ತರು, ನಮ್ಮ ಪಕ್ಷದ ಮುಖಂಡರ ಪರವಾಗಿ ನಾನು ಸ್ವೀಕರಿಸ್ತಾ ಇರೋದು. ನಮ್ಮ ವಿಜಯ ಜೂನ್ 4ನೇ ತಾರೀಕು ಏನ್ ಫಲಿತಾಂಶ ಬಂತು, ಅದು ಆ ವಿಜಯ ನಂದಲ್ಲ, ಅದು ಆ ತಾಯಿ ಚಾಮುಂಡೇಶ್ವರಿದು, ಕಾವೇರಮ್ಮಂದು, ಅಯೋಧ್ಯೆ ಶ್ರೀ ಬಾಲರಾಮಂದು ಮತ್ತು ನಮ್ಮ ಕಾರ್ಯಕರ್ತರು ಅಂತ ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ. ಯಾವಾಗಲೂ ಅದೇ ರೀತಿ ಅದೇ ಒಂದು ದೃಷ್ಟಿಯಿಂದ ನಾನು ಕೂಡ ಕೆಲಸ ಮಾಡುವಂತ ಪ್ರಯತ್ನವನ್ನು ಮಾಡ್ತೀನಿ. ಅಷ್ಟೇ ಹೇಳ್ತಾ ಇವತ್ತು ನಮ್ಮ ಮಹಿಳಾ ಮೋರ್ಚಾ ಅವರು ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ. ನಮ್ಮ ಪುರಸ್ಕಾರ, ಪ್ರತಿಭಾ ಪುರಸ್ಕಾರವನ್ನು ಕೂಡ ಏರ್ಪಡಿಸಿದ್ದಾರೆ. ಇದು ಅತ್ಯಂತ ಸಂತೋಷದ ವಿಷಯ. ಕಾರಣ ಅಂದ್ರೆ ನಮ್ಮ ಕಾರ್ಯಕರ್ತರ ಮಕ್ಕಳಿಗೆ ಯಾರ್ಯಾರು ಒಳ್ಳೆ ಮಾರ್ಕ್ಸ್ ತಗೊಂಡಿದ್ದಾರೆ SSLC PUC ಅಲ್ಲಿ ಅವ್ರನ್ನ ಗುರುತಿಸಿ ಇವತ್ತು ಒಂದು ಒಳ್ಳೆ ಕಾರ್ಯಕ್ರಮವನ್ನು ಮಾಡಿರೋದು, ಅದು ಈ ಸಂದರ್ಭದಲ್ಲಿ ಮಾಡಿರುವಂತದ್ದು ಅತ್ಯಂತ ಸಂತೋಷದ ವಿಷಯ. ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಅನುಭವ ನಂದು ನಾನು ಹೇಳಿದ್ದೀನಿ ಹಲವಾರು ಸತಿ, ನನಗೆ ಮೊದಲನೇ ರಾಜಕೀಯ ವೃತ್ತ ಜೀವನ ಪ್ರಾರಂಭ ಆಗಿದ್ದು ಲೋಕಸಭಾ ಚುನಾವಣೆ ಮೊದಲನೇ ದಿನಾನೇ. ಅದಕ್ಕಾಗಿ ಅನುಭವ ಹೆಚ್ಚಿಲ್ಲ, ಆದ್ರೆ ಒಂದಾದ್ರೂ ಮಾತು ಬಹಳ ಸ್ಪಷ್ಟವಾಗಿದೆ. ಒಂದು ಪಕ್ಷದ ಸಂಘಟನೆ ಗಟ್ಟಿ ಇರ್ಬೇಕಂದ್ರೆ ಮಹಿಳಾ ಮೋರ್ಚಾ ಬಹಳ ಗಟ್ಟಿಯಾಗಿರ್ಬೇಕು.
ನಮ್ಮ ಮೈಸೂರು ಹಾಗೂ ಕೊಡಗು ಕ್ಷೇತ್ರದಲ್ಲಿ ಮಹಿಳೆಯರು ನಮ್ಮ ಪಕ್ಷದಲ್ಲಿ ಬಹಳ ದೊಡ್ಡ ಪಾತ್ರವನ್ನು ವಹಿಸಿ ಈ ಚುನಾವಣೆಯಲ್ಲಿ ಬಹಳ ಶ್ರಮಿಸಿದ್ದಾರೆ. ಅದಕ್ಕಾಗಿ ಕೂಡ ನಾನು ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ಹೇಳ್ತೀನಿ. ಈ ಸಂಘಟನೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು ಅಂತ ನಾನು ಕೂಡ ನಿಮ್ ಜೊತೆಗೆ ಕೈ ಜೋಡಿಸಿ ಕೆಲಸವನ್ನು ಮಾಡೋಕ್ಕೆ ಸಿದ್ಧ ಆಗಿದ್ದೀನಿ. ನೀವು ಹೇಳ್ಬೇಕಾಗಿದೆ ದಾರಿಯನ್ನು, ಸಲಹೆಯನ್ನು ಮುಂದೆ ಹೇಳ್ತಾ ನಾವು ಅದೆಲ್ಲ ಕೈ ಜೋಡಿಸಿ ಮುಂದುವರಿಬೇಕಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ತಾ, ಮೈಸೂರು ಅಂದ್ರೆ ಅದು ಮಹಿಳೆಯರ ಶಕ್ತಿ ಅಂತ ನಮ್ಗೆಲ್ಲರಿಗೂ ಗೊತ್ತಿರೋ ವಿಷಯ. ಇದು ಇವತ್ತಲ್ಲ, ನಿನ್ನೆ ಅಲ್ಲ, ಸುಮಾರು 200 ವರ್ಷದ ಇತಿಹಾಸ ಇದೆ. ಮಹಾರಾಣಿ ಅಥವಾ ರಾಜಮಾತಾ ಲಕ್ಷ್ಮಣ್ಣಿಯವರ ಕಾಲದಲ್ಲಿಂದಲೂ ಇಂಥ ಒಂದು ಮಹಿಳೆಯರ ಒಂದು ನಾಯಕತ್ವದಿಂದ ನಾವು ಮುಂದುವರಿತಾ ಬಂದಿದ್ದೀವಿ. ಅವ್ರ ಕಾಲದಲ್ಲಿ ಅವರು ಟಿಪ್ಪುವಿನ ಆಳ್ವಿಕೆಯಲ್ಲಿ ಅವರು ಬಂಧಿಸಿದ್ರು, ಅಷ್ಟೊಂದೆಲ್ಲ ಕಷ್ಟಪಟ್ಟಿದ್ರು ಸಹ ಅವರ ಆಳ್ವಿಕೆ ಅವ್ರ ಕೈಗೆ ಬಂದು ಬ್ರಿಟಿಷರ ಜೊತೆ ಅವರು ಒಂದು ಸಂಪರ್ಕ ಇಟ್ಕೊಂಡು ಇಲ್ಲಿ ಏನೇನು ಅಟ್ರಾಸಿಟೀಸ್ಗಳು ಶ್ರೀರಂಗಪಟ್ಟಣದಲ್ಲಿ ಏನ್ ನಡೀತಾ ಇದೆ ಅಂತ ಅವ್ರಿಗೆಲ್ಲ ಮಾಹಿತಿ ತಂದಾಗ ಅವ್ರ ಜೊತೆ ಒಂದು ಅವರ ಸಹಾಯವನ್ನು ಪಡೆದು ಮತ್ತೊಮ್ಮೆ ಆಳ್ವಿಕೆ ಮೈಸೂರಿನ ಒಡೆಯರ್ ಕೈಗೆ ಬಂದಿದ ನಂತರ ಅವ್ರದೇ ಒಂದು ನಾಯಕತ್ವದಲ್ಲಿ ಮಹಾರಾಜ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಬಾಲ್ಯದಲ್ಲಿ ಮೈಸೂರನ್ನು ಮುಂದುವರಿಸಿದ್ರು. ಆವಾಗ ಬಹಳ ಮುಖ್ಯವಾಗಿ ನಿಮ್ಗೆ ಇವಾಗ ಕೋವಿಡಿನ ಸಾಂಕ್ರಾಮಿಕ ಪರಿಸ್ಥಿತಿ ನಾವೆಲ್ಲರೂ ಅನುಭವಿಸಿದ್ದೀವಿ. ಅಂದಿನ ಕಾಲದಲ್ಲಿ ಸ್ಮಾಲ್ ಪಾಕ್ಸ್ ಅಂತ ಇತ್ತು, ನಮ್ಗಿಂತ ಹೆಚ್ಚಾಗಿ ಇನ್ನೂ ಬಹಳ ಒಂದು ಗಂಭೀರವಾದ ಪರಿಸ್ಥಿತಿ ಇತ್ತು. ಆವಾಗ ಇದೇ ರೀತಿ ಯಾವ ವ್ಯಾಕ್ಸಿನ್ ಹೆಸಿಟೇಷನ್ ಇತ್ತು ನಮ್ಮ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ, ಅದು ಆ ಸಮಯದಲ್ಲಿ ಇನ್ನೂ ಹೆಚ್ಚಾಗಿ ಒಂದು ಹೆಸಿಟೇಷನ್ ಇತ್ತು. ಇವರು ಬ್ರಿಟಿಷ್ನವರು ಏನೋ ಒಂದು ನಮ್ಮಲ್ಲಿ ವ್ಯಾಕ್ಸಿನ್ ಮೂಲಕ ಏನೋ ಒಂದು ನಮ್ಮಲ್ಲಿ ಇಂಜೆಕ್ಟ್ ಮಾಡ್ತಾ ಇದ್ದಾರೆ, ಮಹಿಳೆಯರ ಒಂದು ನಮ್ಮ ಏನು ಮಾಡೆಸ್ಟಿ ಇದೆ ಅದಕ್ಕೆ ಇದು ಬಹಳ ಹಿಂಸೆನೂ ಕೊಡತ್ತೆ ಅಂತ ಒಂದು ಅಪಪ್ರಚಾರ ನಡೀತಾ ಇತ್ತು. ಅದಕ್ಕಾಗಿ ಅವರು ನಮ್ಮ ಅರಮನೆ ಬಲಿ ಇರುವಂತದ್ದು ಮೈದಾನದಲ್ಲೇ ಅವರು ಒಂದು ದೊಡ್ಡ ಕಾರ್ಯಕ್ರಮ ಏರ್ಪಡಿಸಿ ಅವ್ರದೇ ಡಾಕ್ಟರ್ ಇನ್ ಲಾಗೆ ಅಂದ್ರೆ ಇದು ಮಹಾರಾಣಿಯವರಿಗೆ ಆ ಇಂಜೆಕ್ಷನ್ ಅನ್ನು, ವ್ಯಾಕ್ಸಿನ್ ಅನ್ನು ಕೊಡಿಸಿ ಆ ವ್ಯಾಕ್ಸಿನ್ ಹೆಸಿಟೇಷನ್ ಅನ್ನು ತೆಗಿತಾರೆ. ಅದು ಒಂದು ಒಳ್ಳೆ ಚಿತ್ರದಲ್ಲಿ ದಾಖಲೆ ಆಗಿದೆ, ಕೇಂಬ್ರಿಡ್ಜ್ ಯೂನಿವರ್ಸಿಟಿಯಲ್ಲಿದೆ. ಸೊ ಅಂದಿನ ಕಾಲದಲ್ಲೇ ಮಹಿಳೆಯರ ಒಂದು ಪಾತ್ರ ಸಮಾಜ ಸೇವೆಗಿರ್ಬೋದು, ಸಮಾಜದ ಉನ್ನತಿಗಾಗಿ, ಆರೋಗ್ಯ ಕ್ಷೇತ್ರ ಇರ್ಬೋದು, ಏನೇ ಇರಲಿ ಬಹಳ ದೊಡ್ಡ ಪಾತ್ರವನ್ನು ವಹಿಸ್ತಾ ಬಂದಿದ್ರು. ಮುಮ್ಮಡಿಯವರ ಇಬ್ರು ಪಟ್ಟದ ರಾಣಿಯವರು, ದೇವಾಜಮಣ್ಣಿಯವರು, ಲಿಂಗಾಜಮಣ್ಣಿಯವರು, ನಿಮ್ಗೆ ಬಹುಶಃ ಗೊತ್ತಿರ್ಬೋದು. ಲಿಂಗಂಬುದ್ದಿ ಕೆರೆ ಇದೆ, ಲಿಂಗಂಬುದ್ದಿ ಕೆರೆ ಪಕ್ಕದಲ್ಲೇ ಲಿಂಗಾಜಮಣ್ಣಿಯವರ ಒಂದು ಆ ದೇವಸ್ಥಾನನೂ ಕೂಡ ಇದೆ. ಅವರು ಕೂಡ ನಮ್ಮ ಶ್ರೀಕಂಠೇಶ್ವರ ಸ್ವಾಮಿ ಗೋಪುರನೂ ಕೂಡ ಅವರ ಆಸ್ತಿಯಿಂದಾನೇ ಅದು ಹಣ ಕೊಟ್ಟು ಅವರು ಎಲ್ಲ ಅಲ್ಲಿ ನಿರ್ಮಾಣ ಮಾಡ್ತಾರೆ ಆ ಗೋಪುರ ಎಲ್ಲ. ದೇವಾಜಮಣ್ಣಿಯವರು ದೇವಂಬುದ್ದಿ ಕೆರೆ, ವರುಣ ಕೆರೆ ಅಂತ ಕರೀತಾರೆ, ಅದು ನಿಜವಾಗಿ ಮೂಲ ಹೆಸರು ದೇವಂಬುದ್ದಿ ಕೆರೆ ಅಂತ. ಅದು ಕೂಡ ಅವರ ಕಾಲದಲ್ಲಿ ಆಗಿರುವಂತದ್ದು. ಅದ್ರ ಜೊತೆಗೆ ಇಬ್ರು ರಾಣಿಯವರು ಕೂಡ ಬಹಳಷ್ಟು ಸಮಾಜ ಸೇವೆಯನ್ನು ಮಾಡ್ತಾ ಇದ್ರು, ಬಹಳಷ್ಟು ಕಾರ್ಯಕ್ರಮಗಳನ್ನು ಏರ್ಪಡಿಸಿ ಸಮಾಜದಲ್ಲಿ ದೊಡ್ಡ ಪಾತ್ರವನ್ನು ವಹಿಸ್ತಾ ಬರ್ತಾ ಇದ್ರು. ನಮ್ಮ ಮೈಸೂರಲ್ಲಿ ಎಲ್ಲರಿಗೂ ಗೊತ್ತಿರೋ ಹಾಗೆ ವಾಣಿವಿಲಾಸ ಸನ್ನಿಧಾನ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಬಾಲ್ಯದಲ್ಲಿ ರೀಜೆಂಟ್ ಆಗಿ ಇಲ್ಲಿ ಆಳ್ವಿಕೆಯನ್ನು ಮುಂದುವರಿಸಿರುವಂತದ್ದು ಎಲ್ಲರಿಗೂ ಗೊತ್ತಿದೆ. ವಾಣಿವಿಲಾಸ್ ವಾಟರ್ ವರ್ಕ್ಸ್ ಅಂತ ಅನೇಕ ಸಂಸ್ಥೆಗಳು ಅವರ ಹೆಸರಿನಲ್ಲಿ ನಾಮಕರಣ ಆಗಿದೆ. ಕಾರಣ ಅಂದ್ರೆ ಅವ್ರ ಕಾಲದಲ್ಲಿ ಆ ಸುವರ್ಣ ಯುಗ ಏನು ನಮ್ಮ ನಾಲ್ವಡಿಯವರ ಕಾಲದಲ್ಲಿ ಏನು ನಮ್ಮ ಪೂರ್ವಜರು ಅನುಭವಿಸಿದ್ರು, ಅದು ಆ ಬೀಜವನ್ನು ನೆಟ್ಟಿದ್ದು ವಾಣಿವಿಲಾಸ್ನವರ ಆಳ್ವಿಕೆಯಲ್ಲಿ. ಅಂದ್ರೆ ದೊಡ್ಡ ಮಹಿಳೆಯರ ಪಾತ್ರ ನಮ್ಮ ಮೈಸೂರಲ್ಲಿ ಬಹಳ ದೊಡ್ಡದು. ಅದಕ್ಕಾಗಿ ನಮ್ಮ ಮಹಿಳೆಯರು ಅದೇ ರೀತಿ ಮುಂದುವರಿತಾ ಬಂದಿದ್ದೀವಿ. ನಮ್ಮ ಮಹಾರಾಣಿ ತ್ರಿಪುರ ಸುಂದರಿ ಅವರು ಇರ್ಬೋದು, ನಮ್ಮ ತಾಯಿಯವರು ಇರ್ಬೋದು, ರಾಜಮಾತಾ ಪ್ರಮೋದ ದೇವಿಯವರು ಇರ್ಬೋದು, ಇವರೆಲ್ಲರೂ ನಮ್ಮ ಸಂಸ್ಥಾನಕ್ಕೆ ಒಳ್ಳೆ ಕೆಲಸವನ್ನು ಮಾಡಿ ಸಂರಕ್ಷಣೆ ಮಾಡಿ ಆಧುನಿಕ ಕಾಲದಲ್ಲಿ ಬಹಳಷ್ಟು ಕೆಲಸವನ್ನು ಮಾಡಿದ್ದಾರೆ. ಅದಕ್ಕಾಗಿ ಇದೇ ರೀತಿ ಆ ಏನು ಒಳ್ಳೆ ಗುಣಗಳಿದೆ, ಆ ನಾಯಕತ್ವದ ಒಂದು ಏನು ಗುಣಗಳೇನಿದೆ ಅದೇ ನಮ್ಮ ಪ್ರತಿಯೊಬ್ಬ ಮೈಸೂರಿನ ಮಹಿಳೆಯರಲ್ಲಿ ನಾವು ಕಾಣ್ತೀವಿ. ಅದಕ್ಕೆ ಕೂಡ ನಮ್ಮ ಬಿಜೆಪಿ ಮಹಿಳೆಯರ ಮೋರ್ಚಾನು ಕೂಡ ಆ ಒಂದು ಸಂಪ್ರದಾಯ ಮುಂದುವರಿಬೇಕು ಅಂತ ನಮ್ಮ ಆಸೆ. ನಿಮ್ ಜೊತೆ ಅದು ಕೈ ಜೋಡಿಸಿ ನಾವು ಮುಂದುವರಿತೀವಿ. ಒಳ್ಳೇದಾಗಿ ನಾವೆಲ್ಲರೂ ಕೆಲಸ ಮಾಡೋಣ ಮತ್ತೆ ಸಂಘಟನೆಯನ್ನು ಸಂಘಟಿಸಿ ಮುಂದುವರಿಯೋಣ ಅಂತ ನಿಮ್ಮೆಲ್ಲರಲ್ಲೂ ಮತ್ತೊಮ್ಮೆ ವಿನಂತಿ ಮಾಡ್ತಾ ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ತಾಯಿ ಚಾಮುಂಡೇಶ್ವರಿ ಕಾವೇರಮ್ಮ ನಿಮ್ಮೆಲ್ಲರಿಗೂ ಆರೋಗ್ಯ ಅಭಿವೃದ್ಧಿ ದಯಪಾಲಿಸಲಿ ಎಂದು ಪ್ರಾರ್ಥನೆ ಮಾಡ್ತಾ, ಬಹಳ ಮುಖ್ಯವಾಗಿ ನಮ್ಮ ಸಚಿವ ಸಂಪುಟದಲ್ಲಿ ಕರ್ನಾಟಕದಿಂದ ಇಬ್ಬರು ಮಹಿಳೆಯರಿದ್ದಾರೆ. ಸೊ ಅದು ಬಹಳ ಮುಖ್ಯವಾದ ನೀವು ಗುರುತಿಸಬೇಕಾಗಿದೆ. ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಮತ್ತೆ ಶ್ರೀ ಕುಮಾರಿ ಶೋಭಾ ಕರಂದ್ಲಾಜೆ ಅವರು. ಒಳ್ಳೆಯ ಮಿನಿಸ್ಟ್ರಿಗಳು ಸಿಕ್ಕಿದೆ. ಅಂದ್ರೆ ನಮ್ಮ ಕೇಂದ್ರ ಸರ್ಕಾರದಿಂದಾನೂ ಕೂಡ ಮಹಿಳೆಯರ ಒಂದು ಶಕ್ತಿ, ಅವರ ನಾಯಕತ್ವವನ್ನು ಗುರುತಿಸಿ ಇವತ್ತು ಕೆಲಸವನ್ನು ಮಾಡ್ತಾ ಇದ್ದಾರೆ. ಎಲ್ಲ ಒಳ್ಳೆ ಕೆಲಸ ಆಗುತ್ತೆ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಮತ್ತು ನಮ್ಮ ಮೈಸೂರು ಕೊಡಗಿಗೆ ನಿಮ್ಮೆಲ್ಲರ ಒಂದು ಪಾತ್ರದೊಂದಿಗೆ ಮತ್ತು ಸದಾ ಅದೇ ರೀತಿ ಸಹಕಾರ ಇರಲಿ ಅಂತ ವಿನಂತಿ ಮಾಡ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.